ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi fashion tec. ಇನ್ನು ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು JukiMachine ಸ್ಟಾಕ್ ಬಂದಿದೆ. ಸುಮಾರು ಜನ ಕೇಳ್ತಾ ಇದ್ರಿ ಜುಕ್ಕಿ ಮಿಷಿನು ಬೇಕು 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 ಮೇಡಮ್ ಅಂತ ಹೇಳ್ಬಿಟ್ಟು. ಸೊ ಬ್ರದರ್ ಬಂದಿತ್ತು. ಸೊ ಬ್ರದರ್ ಕೂಡ ಸುಮಾರು ಜನ ತಗೊಂಡ್ರಿ, ಬಟ್ JukiMachine ತುಂಬ ಆರ್ಡ್ರ್ ಇತ್ತು. ಸೊ JukiMachine ಫೈನಲಿ ಇವಾಗ ಬಂದಿದೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಗೊತ್ತಾ, ಸೊ ನಮಗೆ ನಾವು ಅಲ್ಲಿ ಹೇಳಿರ್ತೀವಿ, ಸೊ ಬರೋದು ಲೇಟ್ ಆಗುತ್ತೆ, ಅಲ್ಲಿಂದ ಬರೋದು ಕೆಲವೊಂದು ಟೈಮ್ ಇರೋದೇ ಇಲ್ಲ ಮಿಷಿನ್ಸು. ಸೊ ತುಂಬಾ ಲಾಂಗ್ ಗ್ಯಾಪ್ ಆಗೋಯ್ತು ಮಿಷಿನ್ಸು, ನಮಗೆ ಬಂದಿದ್ದು ಕೂಡ ತುಂಬಾ ಲೇಟ್ ಆಗೋಯ್ತು. ಸೊ ನಾವು ಸುಮಾರು ಎರಡು ಮೂರು ತಿಂಗಳು ಆಗೋಯ್ತು ನಮಗೆ ಸ್ಟಾಕ್ ಸಿಕ್ಕಿದ್ದೇನೆ. ಸೊ ಹಾಗಾಗಿ ಸೊ ಮತ್ತು ಇನ್ನೊಂದು ಏನು ಗೊತ್ತಾ, ಸೊ ಕೆಲವೊಂದು ಪ್ರೈಸ್ಗಳಿಗೆ ನಮಗೂ ಕೂಡ ಸಿಗಲ್ಲ. ಸೊ ಜನ ಕೇಳೋ ಕಸ್ಟಮರ್ಸ್ ಪ್ರೈಸ್ಗೆ ಕೂಡ ನಮಗೆ ಅಡ್ಜಸ್ಟಬಲ್ ಆಗಬೇಕಲ್ವಾ. ಸೊ ಕೆಲವೊಂದು ಕಡೆ ತುಂಬ ಜಾಸ್ತಿ ರೇಟ್ ಸಿಗ್ತಾ ಇದೆ. ಸೊ ಹಾಗಾಗಿ ನಾವು ಜಾಸ್ತಿ ರೇಟ್ ಸಿಕ್ಕಿದಾಗ ತಗೊಳ್ಳಲ್ಲ, ಯಾಕಂದರೆ ನಾವೊಂದು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತೀವಿ. ಅಮೌಂಟ್ಗೆ ನಾವು ಆ ಅಮೌಂಟ್ ಜಾಸ್ತಿ ಆದಾಗ ತಗೊಳ್ಳಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಾವು ಕಸ್ಟಮರ್ಸ್ಗೆ ಕೊಡಬೇಕಾಗಿರುತ್ತೆ. ಸೊ ಅಲ್ಲಿ ನಮಗೆ ರೇಟ್ ಗಿಟ್ಟಲ್ಲ. ಹಾಗಾಗಿ ನಾವೆಲ್ಲ ಕೆಲವೆಲ್ಲ ಬೇಡ ಬೇಡ ಅಂತ ಬಂದು ಸೊ ಫೈನಲಿ ಇವಾಗ ಒಂದು ಫಿಫ್ಟಿ ಮಿಷಿನ್ಸ್ ಬಂದಿದೆ ನಮಗೆ. ಸೊ ಸುಮಾರು ಆರ್ಡರ್ಸ್ ಬರ್ತಾ ಇದೆ ನಮಗೆ. JukiMachine ಇದ್ದರೆ ಹೇಳಿ ಹೇಳಿ ಅಂತ ನಾವು ಸುಮಾರು ಜನದ ಫೋನ್ ನಂಬರ್ ಕೂಡ ಬರ್ಕೊಂಡಿದ್ದೀವಿ. ಸೊ ಇವಾಗ ಎಲ್ಲರಿಗೂ ಒಂದು ಕಡೆಯಿಂದ ಕಾಲ್ ಮಾಡ್ಕೊಂಡು ಬರಬೇಕು. ಎಲ್ಲರೂ ನಮ್ಮ JukiMachine ಬಂದ ತಕ್ಷಣ ಹೇಳಿ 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 ಅಂತ ಸಿಕ್ಕಾಪಟ್ಟೆ ಕಾಲ್ ಬಂದಿದೆ. ಸೊ ಫೈನಲಿ ಇವಾಗ ಬಂದಿದೆ. ಸೊ ಇವಾಗ ಎಲ್ಲರಿಗೂ ಕಾಲ್ ಮಾಡಬೇಕು. ಅದಕ್ಕೂ ಮುಂಚೆ ಸೊ ಇವಾಗ ನಿಮಗೆ ತೋರಿಸ್ತೀನಿ JukiMachine ಗೆ ಒಂದು ಹತ್ತು ಮಿಷಿನ್ ಇಲ್ಲಿ ತರಿಸ್ಕೊಂಡಿದ್ದೀವಿ, ಇನ್ನು ಫಿಫ್ಟಿ ಮಿಷಿನ್ಸ್ ಮನೇಲಿದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಮಿಷಿನ್ನ ಪರ್ಚೇಸ್ ಮಾಡ್ಕೊಳ್ಳಿ, LimitedStock ಇರುತ್ತೆ. ಸೊ ಮತ್ತೆ ಮಿಷಿನ್ ಮಿಸ್ ಆಯಿತು ಅಂತ ಅನ್ಕೊಳ್ಳೋಕೆ ಹೋಗ್ಬಿಡಿ. ಸುಮಾರು ಜನ ಕೇಳ್ತಾ ಇದ್ರೆ ಮಿಷಿನ್ ಇಲ್ಲ ಇಲ್ಲ ಅಂತ. ಸೊ ಇವಾಗ ಬಂದಿದೆ, ಬುಕ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವಾಗ ವಿಡಿಯೋ ನೋಡ್ಕೊಂಬರೋಣ, ಮಿಷಿನ್ ಹೇಗಿದೆ ಅಂತ ಹೇಳಿಬಿಟ್ಟು ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ.
ಇನ್ನು ಮಿಷಿನ್ ಬಂದುಬಿಟ್ಟು ನೋಡಿ, ಇವಾಗ ಸದ್ಯಕ್ಕೆ ಒಂದು ಹತ್ತು ಮಿಷಿನ ಮಾತ್ರ ಆಟೋದಲ್ಲಿ ಹಾಕೊಂಡು ಬಂದಿದ್ದೀವಿ. ಇನ್ನು ಮಿಕ್ಕಿದ್ದೆಲ್ಲನೂ ನಾವು ಮನೇಲೇ ಇಟ್ಟಿದ್ದೀವಿ, ಯಾಕಂದರೆ ಇಲ್ಲಿ ಮಡಿಕೊಳ್ಳೋಕ್ಕೆ ಜಾಗ ಇಲ್ಲ ಅಂತ ಹೇಳಿಬಿಟ್ಟು. ಸೊ JukiMachine ಸುಮಾರು ಜನ ಕೇಳ್ತಾ ಇದ್ರಿ. ಸೊ ನೋಡಿ, LimitedStock ಇರುತ್ತೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೆ ತುಂಬಾ ಆಫರ್ಡಬಲ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ ಮಿಷಿನ್ ಮಾತ್ರ. ತುಂಬಾ ಸೂಪರ್ ಆಗಿರುವಂತಹ ಜುಕ್ಕಿ ಮಿಷಿನ್ಸು. ತುಂಬ ಜನ ಜುಕ್ಕಿ ಮಿಷಿನ್ಸನ್ನೇ ಕೇಳ್ತಾ ಇದ್ದಿದೆ ಜಾಸ್ತಿ ನಮಗೆ. ಸೊ ಕೆಲವೊಂದು ಜುಕ್ಕಿ ಮಿಷಿನ್ಸ್ ನಮಗೂ ಕೂಡ ಸಿಗೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಕೆಲವೊಂದು ಟೈಮಲ್ಲಿ ನಾವೆಲ್ಲ ಬೇರೆ ಕಡೆ ಎಲ್ಲ ವಿಚಾರಿಸಿರ್ತೀವಿ, ಒಂದು ಕಡೆ ಹತ್ತು ಕಡೆ ವಿಚಾರಿಸಿ ನಮ್ಗೆ ಒಂದು ಕಡೆ ಸಿಗುತ್ತೆ. ಯಾಕಂದ್ರೆ ಇವಾಗೆಲ್ಲ ತುಂಬ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ ಜುಕ್ಕಿ ಮಿಷಿನ್ಗಳ ಮೇಲೆ. ಸೊ ಹಾಗಾಗಿ ಸೊ ಬೇಗ ಬೇಗ ಬುಕ್ ಮಾಡ್ಕೊಂಬಿಡಿ.
ಇನ್ನು ಮಿಷಿನ ನೋಡಿದ್ರೆ ಅಲ್ವಾ, ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಬಂದು ಬಂದಾಗ ತೊಗೊಂಡು ಬಂದು ಹಾಕೊಳ್ತೀವಿ. ಒಂದೇ ಸಲ ಮಿಷಿನ ಜೋರ ಜೋಡಿಸ್ಕೊಳಕ್ಕಾಗಲ್ಲ, ಜಾಗ ಇಲ್ಲ. ಹಲಿಗೆಗಳು ಮತ್ತು ಸ್ಟ್ಯಾಂಡ್ಸು, ನನ್ನವು ಐಟಮ್ಸ್ಗಳು ಎಲ್ಲ ತುಂಬಿಟ್ಟಿದೆ. ಸೊ ಇಲ್ಲಿ ಜಾಗ ಮತ್ತೆ ಕಾಲ್ಗೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೊ ಒಂದು ಹತ್ತು ಮಿಷಿನ್ ಮಾತ್ರ ಅಂಗಡಿಗೆ ತರಿಸ್ಕೊಂಡು ಈಗ ಇಟ್ಕೊಂಡಿದ್ದೀವಿ. ನಮ್ಮ ಮಿಕ್ಕಿದ ಮಿಷಿನ್ಸ್ ಎಲ್ಲ ಮನೇಲಿದ್ದಾವೆ. ಸೊ ಈಗ ಒಂದು ಫಿಫ್ಟಿ ಮಿಷಿನ್ಸ್ ಆರ್ಡರ್ ಇದೆ, ಅಂದರೆ ಫಿಫ್ಟಿ ಮಿಷಿನ್ಸ್ ಬಂದಿದೆ. ನಿಮ್ಗೆ ಏನು ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಇವಾಗ ಸದ್ಯಕ್ಕೆ ಫಿಟ್ ಆಗಿಲ್ಲ, ಇನ್ನು ಮಿಷಿನ್ನ ಸ್ವಲ್ಪ ಅದು ಸ್ವಲ್ಪ ರಿಪೇರಿ ಮಾಡಿದ್ರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರುತ್ತಲ್ವ, ಸೊ ಅದೆಲ್ಲನೂ ಕ್ಲೀನಾಗಿ ರೆಡಿ ಮಾಡಿ ನಿಮಗೆ ಸ್ಟ್ಯಾಂಡ್ ಸಮೇತ ಫಿಟ್ ಮಾಡಿ ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಸೊ ಇವಾಗ ಬಂದ್ಬಿಟ್ಟು LimitedStock ಬಂದಿದೆ. ಸೊ ಸುಮಾರು ಜನ ಕೇಳ್ತಿದ್ದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಆಫರ್ ಕೂಡ ಇದೆ. ಆ ಆಫರ್ ಏನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಏನು ಆಫರ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಒಳ್ಳೆ ಆಫರ್ ಇದು. ಸೊ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಅದನ್ನು ಈ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಯಾವ ಆಫರು ಏನತ್ರ ಮೇಲೆ ಆಫರ್ ಇದೆ ಇವಾಗ ಅಂತ ಹೇಳಿಬಿಟ್ಟು. ಸೊ ಮಿಸ್ ಮಾಡದೆ ವಿಡಿಯೋನ ನೋಡಿ. ಸೊ ಇವಾಗ ಬಂದುಬಿಟ್ಟು ಸ್ಟಾಕ್ ಬಂದಿದೆ. ಸೊ ಹಾಗಾಗಿ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಫಿಟ್ಟಿಂಗ್ ಮಾಡೋದಿದೆ, ಮತ್ತು ಇನ್ನೂ ಅದನ್ನು ನೀಟಾಗಿ ರೆಡಿ ಮಾಡಬೇಕು. ಆ ರೆಡಿ ಮಾಡೋದು ಕೂಡ ಪೆಂಡಿಂಗ್ ಇದೆ. ಸೊ ಇವಾಗ ಜಸ್ಟ್ ತೊಗೊಂಬಂದು ಇಳಿಸಿದ್ದೀವಿ. ಇವಾಗೆಲ್ಲ ಪ್ರತಿಯೊಂದು ಕೂಡ ರೆಡಿ ಮಾಡಿ ಕ್ಲೀನಾಗಿ ಏನಾದ್ರು ಪಾರ್ಟ್ಸ್ ಹೋಗುತ್ತೆ, ಕ್ಲೀನಾಗಿ ಪಾರ್ಟ್ಸ್ ಎಲ್ಲ ಹಾಕಿ ರೆಡಿ ಮಾಡಬೇಕು. ಸೊ ಹಂಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮತ್ತು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಮಿಷಿನ್ ಬೇಕು ನನ್ನ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಕಾಲ್ ಮಾಡಿ ಕೇಳ್ಕೊಳ್ಳಿ. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ನನಗೆ ಕ್ವಶನ್ ಮೆಸೇಜ್ ಮಾಡಿ. ಸೊ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.